Audio Jungle. Audio Jungle.
ಓವರ್ ಹೆಡ್ ಟ್ಯಾಂಕ್ಗೆ ಬಿದ್ದ ಅಪರೂಪದ ಪುನುಗು ಬೆಕ್ಕು ರಕ್ಷಣೆ. ರೋಣತಾಲೂಕಿನ ಕೊತಬಾಳ ಗ್ರಾಮದ ಕುಡಿಯುವ ನೀರಿನ ಓವರ್ ಹೆಡ್ ಟ್ಯಾಂಕ್ಗೆ ಆಯತಪ್ಪಿ ಬಿದ್ದು ಹೊರಬರಲಾಗದೆ ನಿತ್ರಾಣಗೊಂಡಿದ್ದ ಪುನುಗು ಬೆಕ್ಕನ್ನ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ರಕ್ಷಣೆ ಮಾಡಿ ಅರಣ್ಯಕ್ಕೆ ಬಿಟ್ಟಿದ್ದಾರೆ. ಈ ಪುನುಗು ಬೆಕ್ಕು ವನ್ಯವಾಸಿ. ಇದರ ವಾಸವೆಲ್ಲ ಬಹುವಾಗಿ ಮರಗಳ ಮೇಲೆ. ಈ ಪ್ರಾಣಿ ಹಗಲು ಹೊತ್ತಿನಲ್ಲಿ ಮರಗಳ ಪ್ರಧಾನ ಕಾಂಡದ ಪೊಟರೆಗಳಲ್ಲಿ ವಾಸವಿರುತ್ತೆ. ರಾತ್ರಿ ಆಗ್ತಾ ಇದ್ದಂತೆ ಆಹಾರ ಅನ್ವೇಷಣೆಗೆ ಅಂತ ಹೊರ ಬರುತ್ತೆ. ಈ ವೇಳೆಯಲ್ಲಿ ಆಯತಪ್ಪಿ ನೀರಿನ ಟ್ಯಾಂಕ್ನಲ್ಲಿ ಬಿದ್ದಿದೆ ಎನ್ನಲಾಗಿದೆ. ಇದನ್ನ ಕಂಡ ಗ್ರಾಮಸ್ಥರು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಮುಖ್ಯಸ್ಥರ ದೇವರಾಜ ದೇಸಾಯಿ ಅವರಿಗೆ ತಿಳಿಸಿದ್ದಾರೆ. ಅವರು ಅರಣ್ಯ ಇಲಾಖೆ ಸಿಬ್ಬಂದಿಗಳೊಂದಿಗೆ ಆಗಮಿಸಿ ನಿತ್ರಾಣಗೊಂಡಿದ್ದ ಪುನುಗು ಬೆಕ್ಕನ್ನ ನೀರಿನಿಂದ ಹೊರತೆಗೆದು ಅರಣ್ಯಕ್ಕೆ ಬಿಟ್ಟಿದ್ದಾರೆ. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡ್ರು.
ಇಲ್ಲ ತಳ ಬರಕತ್ತೈತೆ ತಡ್ರಿ, ಬರ್ರಿ ಬರ್ರಿ, ಅಷ್ಟ ಸೊಡ್ಲ್ ಬಿಡ್ರಿ. ಅದೇ ಪದ್ಧತಿ ಇಳಿತೈತಲ್ರಿ ಸರ್ ಇದು. ಹಾಂ ರೀ, ಬಾ ಬಾ ಬಾ, ಹಗ್ಗ ಹೊಚ್ಕೊಳತ್ ನೋಡ್ರಿ ಇದು. ಹೋ ಹೋ,
ಇದು ಚೀಲ ತಟ್ಟೈತೇನ್ರಿ ಒಂದ? ಆ ಕಾಲ್ ಹಿಡ್ಕೊಂಡು ಆ ಕಾಲ್ ಹಿಡ್ಕೊಂಡು ಹಿಂದಕ್ಕೆ ನಡ್ಕೊಂಡ್ರೆ ಅದ.
ಅರಿವಿಲ್ಲ.
ಅರ್ಬಿ ಅದಕ್ಕೆ ಲಾಭ ಬಿಡ್ತೀನಿ ನೀನು, ಏನಾಗುಲ್ಲ.
ಪಕ್ಕ ಹಿಡ್ದಿದ್ದೀರ ಎಲ್ಲಿ?
ಇನ್ನೊಂದು ಹಾಳು.
ಪಕ್ಕ ಕೊಡಿ ಇಲ್ಲಿ, ಕಟ್ ಮಾಡ್ಬಿಡ್ತೀನಿ.
ತಡ್ರಿ ತಡ್ರಿ,
ಪಕ್ಕ ಕೊಡು.
ಏನ್ ತಗೊಂಬಿಡ್ರಿ ತಗೊಂಬಿಡ್ರಿ ಹೇಳ್ತೇನೆ.
ತಗೊಂಡ್ ತಡ್ರಿ.
ಒಂದು ಕಾಲ್ ಹಿಡ್ಕೊ.
ಅದು ಗೊ- ಇದು ಹಾಕ್ರಿ ಹಿಂದಾರ. ಹಾಂ ಹಾಕ್ರಿ ಅದು. ಹಾಂ ಅಷ್ಟೇ ಹಿಡ್ಕೊರಿ. ಹಾಂ ಹಿಡ್ಕೊರಿ.
ಕೈ ಬಿಡು, ಕೈ ಬಿಡು.
ಹಾಂ ಹಿಡ್ಕೊರಿ ಅಷ್ಟ. ಹುಚ್ಚಿರಿ ಈಗ ನೀವು ಹುಚ್ಚಿರಿ ದಬ್ಬಸ್.
ಕಡಿ ಕಡಿ ಈ ಕಡೆ ಕಟ್ ಮಾಡ್ಬಿಡ್ತೀನಿ. ಚಕ್ಕೋಲು ಚಕ್ಕೋಲ್ ತೆಗಿ, ಚಕ್ಕೋರು ಬಿಡುವಲ್ಲ ಫರ್ಕ್ ಐತದ.
ಹಾಂ ಹಿಡ್ಕೊರಿ. ಹಾಂ ಹುಚ್ಚಿರಿ
ಜಕ್ಕೋಲು ಈ ನಾಲ್ಕು ಕಾಲ್ ಕೊಂಬಿಡ್ರಿ ಸುಮ್ಮನೆ.
ಇತ್ತಾಗರ್ತು
ನಾಲ್ಕು ಕಾಲ್ ಬೆಸ್ಟ್ ಅದ. ಕಾಲ್.
ಹಿಡ್ಕೊಂಬಿಡ್ರಿ.
ಹೋಲಿಗೆಲ್ಲ ಅದ ಇನ್ನೊಂದು ಸಣ್ಣ.
ಸಣ್ಣ ರೀ.
ಬಾಯಿ.